ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಆವೃತ್ತಿಯ ಅಂಚೆ ಇಲಾಖೆಯ ಜಿಡಿಎಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲ ಆಯ್ಕೆ ಪಟ್ಟಿ ಅಥವಾ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿದೆ. ಎರಡನೇ ಮೆರಿಟ್ ಲಿಸ್ಟ್ ಅಥವಾ ಆಯ್ಕೆ ಪಟ್ಟಿಗಾಗಿ ತುಂಬಾ ಜನ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ಇಮೇಲ್ ಮತ್ತು ಮೆಸೇಜ್ನ ಮೂಲಕ ತಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೂ ಕೂಡ ಇನ್ವೈಟ್ ಮಾಡಲಾಗಿತ್ತು. ಆ ಪೈಕಿ ಸೆಪ್ಟೆಂಬರ್ ಮೂರನೇ ತಾರೀಕಿನವರೆಗೂ ಕೂಡ ಏನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಂತರದ ಅವಧಿಯಲ್ಲಿ ಮತ್ತೊಂದು ಬಾರಿ ಯಾರೆಲ್ಲ ಅಬ್ಸೆಂಟ್ ಆಗಿದ್ದಾರೆ ಅವರಿಗೆಲ್ಲರಿಗೂ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಟೆಂಡ್ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಇದೀಗ ಎರಡನೇ ಒಂದು ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಪ್ರಕಟಪಡಿಸ್ತಾರೆ, ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಪ್ರಕಟಪಡಿಸ್ತಾರೆ ಅನ್ನುವಂತ ಡೌಟ್ ಅನ್ನ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಸೊ ಎರಡನೇ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸುವ ಸಂಭಾವ್ಯ ದಿನಾಂಕವನ್ನ, ಇದಕ್ಕೆ ಡಿಲೇ ಆಗೋದಕ್ಕೆ ಕಾರಣಗಳನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ಗೊತ್ತಿದೆ ನಮಗೆ ಜಿ ಡಿ ಎಸ್ ಆನ್ಲೈನ್ ಎಂಗೇಜ್ಮೆಂಟ್ನ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆವೃತ್ತಿಯ ಮೊದಲ ಲಿಸ್ಟ್ ಅನ್ನ ಪ್ರಕಟಪಡಿಸಲಾಗಿತ್ತು. ಮತ್ತೆ ಈ ಲಿಸ್ಟ್ ನಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಸೆಪ್ಟೆಂಬರ್ ಮೂರನೇ ತಾರೀಕಿನ ಒಳಗಾಗಿ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫೈ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿತ್ತು. ಸಾಮಾನ್ಯವಾಗಿ ಪ್ರತಿ ವರ್ಷ ಪ್ರೊಸೆಸ್ ಏನಿರುತ್ತೆ ಅಂತಂದ್ರೆ, ನಾವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಮೊದಲ ಹಂತದಲ್ಲಿ ಕರೆದಾಗ ಯಾರಾದ್ರೂ ಮಿಸ್ ಮಾಡ್ಕೊಂಡಿದ್ರು ಅಂತಂದ್ರೆ ಎರಡನೇ ಬಾರಿ ಮತ್ತೊಂದು ಅವಕಾಶವನ್ನ ಕೂಡ ಅವರಿಗೆ ಕಲ್ಪಿಸಿಕೊಡ್ಲಾಗುತ್ತೆ. ಸೊ ಮೂರನೇ ತಾರೀಕಿನವರೆಗೂ ಯಾರೆಲ್ಲ ಅಟೆಂಡ್ ಆಗಿಲ್ಲ, ಆ ನಂತರದ ಅವಧಿನಲ್ಲಿ ಸುಮಾರು ಹತ್ತನೇ ತಾರೀಕಿನವರೆಗೂ ಕೂಡ ಮತ್ತೆ ಮುಂದುವರೆದ ಅಥವಾ ಈ ಹಿಂದೆ ಹಾಜರಾಗದಿರುವಂತಹ ಅಭ್ಯರ್ಥಿಗಳಿಗಾಗಿ ಮತ್ತೊಂದು ಬಾರಿ ಅವಕಾಶವನ್ನ ಕೂಡ ಕಲ್ಪಿಸಿಕೊಡ್ಲಾಗಿರುತ್ತೆ. ಸೊ ಕಳೆದ ವರ್ಷ ನನಗೂ ಕೂಡ ಎರಡನೇ ಬಾರಿ ಚಾನ್ಸ್ ಕೂಡ ಸಿಕ್ಕಿತ್ತು. ನಾನು ಎರಡನೇ ಬಾರಿ ಡಾಕ್ಯುಮೆಂಟ್ಸ್ ಅನ್ನು ಕೂಡ ವೆರಿಫಿಕೇಶನ್ ಮಾಡಿಸ್ಕೊಂಡಿದ್ದೆ. ಸೊ ಹಾಗಾಗಿ ಪ್ರತಿ ವರ್ಷ ಎರಡು ಬಾರಿ ಅವಕಾಶವನ್ನ ಕೊಡೋದ್ರಿಂದ ಮೂರನೇ ತಾರೀಕಿನ ನಂತರದಲ್ಲಿ ಪ್ರಕಟಗೊಳ್ಳಬೇಕಾಗಿದ್ದಂತಹ ಎರಡನೆಯ ಒಂದು ಮೆರಿಟ್ ಲಿಸ್ಟ್ ಸಾಮಾನ್ಯವಾಗಿ ಈಗ ಡಿಲೇ ಆಗಿದೆ. ಸೊ ಎರಡನೇ ಮೆರಿಟ್ ಲಿಸ್ಟ್ ಅನ್ನ ಎಕ್ಸ್ಪೆಕ್ಟೆಡ್ ಡೇಟ್ ಅನ್ನು ನಾವು ನೋಡೋದಾದ್ರೆ ಸೆಪ್ಟೆಂಬರ್ ಹತ್ತು ಅಥವಾ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಎರಡನೇ ಹಂತದ ವೆರಿಫಿಕೇಶನ್ ಪೂರ್ಣಗೊಳಿಸಿದ್ರು ಕೂಡ ಈ ವಾರ ಅಥವಾ ಮುಂದಿನ ವಾರದ ಒಳಗಾಗಿನೇ, ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ಎರಡನೆಯ ಮೆರಿಟ್ ಲಿಸ್ಟ್ ಅನ್ನು ಕೂಡ ನಾವು ನಿರೀಕ್ಷೆ ಮಾಡಬಹುದು. ಸೊ ಅಂಚೆ ಇಲಾಖೆಯ B P M, A B P M ಮತ್ತು ಜಿ ಡಿ ಎಸ್ ನ ಏನು ಎರಡನೇ ಮೆರಿಟ್ ಲಿಸ್ಟ್ ಏನಿದೆ, ಇದು ರಾಜ್ಯವಾರು ಮತ್ತೆ ವಿಭಾಗವಾರು ಹಾಗೆ ಸರ್ಕಲ್ ವಾರು, ಕೆಟಗರಿವಾರು, ಮೀಸಲಾತಿವಾರು ಮತ್ತೆ ಪರ್ಸೆಂಟೇಜ್ ವಾರು ಹಂಚಿಕೆ ಮಾಡೋದ್ರಿಂದ ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾವು ಎರಡನೇ ಆಯ್ಕೆ ಪಟ್ಟಿ ಅಥವಾ ಎರಡನೇ ಮೆರಿಟ್ ಲಿಸ್ಟ್ ಅನ್ನ ಈ ಒಂದು ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ನಿರೀಕ್ಷೆ ಮಾಡಬಹುದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಾನೆ ಅಲ್ಲ, ಪ್ರತಿ ವರ್ಷ ಕೂಡ ಈ ಪ್ರೊಸೆಸ್ ಹಿಂಗೆ ಇರುತ್ತೆ. ಫಸ್ಟಿಗೆ ಒಂದ್ಸಲ ವೆರಿಫಿಕೇಶನ್ ಚಾನ್ಸ್ ಕೊಡ್ತಾರೆ, ಅವಾಗ ಯಾರು ಅಟೆಂಡ್ ಆಗೋದಿಲ್ಲ, ನೆಕ್ಸ್ಟ್ ಮತ್ತೊಂದೇ ಅವರಿಗೆ ಮತ್ತೊಂದು ವಾರ ಎಕ್ಸ್ಟೆನ್ಷನ್ ಮಾಡಿ ಮತ್ತೊಂದು ಬಾರಿ ಅಟೆಂಡ್ ಆಗೋದಕ್ಕೂ ಕೂಡ ಅವಕಾಶವನ್ನ ಕೊಡ್ತಾರೆ. ಸೊ ಯಾವುದೇ ರಾಜ್ಯದ್ದು ಕೂಡ ಬಿಟ್ಟಿಲ್ಲ ಇನ್ನೂ ಕೂಡ. ಅಸ್ಸಾಂ ಇರಬಹುದು, ಬಿಹಾರ್ ಇರ್ಬೋದು, ಛತ್ತೀಸ್ಗಢ, ದೆಹಲಿ, ಗುಜರಾತ್, ಹಿಮಾಚಲ್ ಪ್ರದೇಶ್, ಯಾವುದೇ ರಾಜ್ಯದ ಸೆಕೆಂಡ್ ಮೆರಿಟ್ ಲಿಸ್ಟ್ ಅನ್ನು ಇನ್ನೂ ಕೂಡ ಬಿಟ್ಟಿಲ್ಲ. ಇನ್ಫ್ಯಾಕ್ಟ್ ಕರ್ನಾಟಕದ್ದು ಕೂಡ ಬಿಟ್ಟಿಲ್ಲ. ಸೊ ಕರ್ನಾಟಕದ ಬಿಟ್ಟರು ಅಂದ್ರೆ ಇಲ್ಲಿ ಏನು ಕರ್ನಾಟಕ ಅಂತ ಕಾಣಿಸ್ತದೆ, list of short listed candidates ಇದೆಲ್ಲ, ಅದ್ರ ಕೆಳಗಡೆನೆ ಎರಡನೇ ಅಂತ ಲಿಸ್ಟ್ ಅಂತ ಬರುತ್ತೆ, ಲಿಸ್ಟ್ ಟೂ ಅಂತ ಕೂಡ ಬರುತ್ತೆ. ಸೊ ಆ ಲಿಸ್ಟ್ ಟೂ ಅನ್ನ ಬಿಟ್ಟ ನಂತರ ಖಂಡಿತವಾಗಿಯೂ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಂಡ್ ವೆರಿ ಇಂಪಾರ್ಟೆಂಟ್, ಯಾರೆಲ್ಲ ಲಿಸ್ಟ್ ಟೂ ನಲ್ಲಿ ಸೆಲೆಕ್ಟ್ ಆಗ್ತಾರೆ ಅವರಿಗೆ ಆಲ್ರೆಡಿ ಇಮೇಲ್ ಮತ್ತೆ ಮೆಸೇಜ್ನ ಮೂಲಕ ಕೂಡ ಇಂಟಿಮೇಟ್ ಮಾಡಿರ್ತಾರೆ. ಸೊ ಆ ಇಮೇಲ್ ಅಥವಾ ಮೆಸೇಜ್ನ ಮೂಲಕ ಇಂಟಿಮೇಟ್ ಮಾಡಿದ ನಂತರ ನೀವು ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಪ್ಲಸ್ ನಿಮ್ಮ ಈ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಿ ನಿಮ್ಮ ವೆರಿಫಿಕೇಶನ್ ಅನ್ನ ನೀವು ಯಾವ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡಿದ್ರಿ ಅಥವಾ ಯಾವ ಸರ್ಕಲ್ ಅನ್ನು ಆಯ್ಕೆ ಮಾಡಿಕೊಂಡಿದ್ರಿ ವೆರಿಫಿಕೇಶನ್ಗಾಗಿ, ಆ ಸರ್ಕಲ್ಗೆ ಹೋಗಿ ನೀವು ಕಂಪಲ್ಸರಿಯಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಬೇಕಾಗುತ್ತೆ. ಸೊ ಮೊದಲೆರಡು ಲಿಸ್ಟ್ಗಳಲ್ಲಿ ಹೆಚ್ಚಿನ ಸಮಯಾವಕಾಶವನ್ನು ಕೊಡ್ತಾರೆ. ನಂತರದಲ್ಲಿ ಮೂರು, ನಾಲ್ಕು, ಐದು, ಆರು, ಏಳನೇ ಲಿಸ್ಟ್ಗಳೇನು ಬರ್ತಾ ಹೋಗ್ತವೆ, ಆ ಸಂದರ್ಭದಲ್ಲಿ ಸಮಯಾವಕಾಶ ಹೆಚ್ಚು ಇರೋದಿಲ್ಲ. ಹಾಗಾಗಿ ಮೊದಲೆರಡು ಲಿಸ್ಟ್ಗಳಲ್ಲಿ ಆಯ್ಕೆಯಾಗುವಂತಹ ವಿದ್ಯಾರ್ಥಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಒಂದು ಬಿಟ್ಟು ಎರಡು ಬಾರಿ ಅವರಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೂ ಕೂಡ ಚಾನ್ಸಸ್ ಅನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ನಿಮ್ಮ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ರೂ ಕೂಡ ಅವುಗಳನ್ನು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೂ ಕೂಡ ಒಮ್ಮೆ ಅವಕಾಶವನ್ನ ಇಲಾಖೆ ಕಡೆಯಿಂದ ಕೊಟ್ಟಿರ್ತಾರೆ. ಹಾಗಾಗಿ ಮೊದಲ ಮೆರಿಟ್ ಲಿಸ್ಟ್ನ ನಂತರ ಎರಡನೇ ಮೆರಿಟ್ ಲಿಸ್ಟ್ ಡಿಲೇ ಆಗಿರುವಂತದ್ದು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಸೊ ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ಎರಡನೇ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಆ ಕುರಿತು ಅಫಿಷಿಯಲ್ ಅಪ್ಡೇಟ್ ಅಥವಾ ಮೆರಿಟ್ ಲಿಸ್ಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.